ಚನ್ನಗಿರಿ ತಾಲೂಕು ಕಸಬಾ ಹೋಬಳಿಯ ಮುದ್ದೇನಹಳ್ಳಿ ಗ್ರಾಮದ ಮೌದ್ಗಲ್ ಆಂಜನೇಯ ಸ್ವಾಮಿ ದೇವರ ಬ್ರಹ್ಮ ರಥೋತ್ಸವವನ್ನು ಬುಧವಾರ ಮಧ್ಯಾಹ್ನ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಮೌದ್ಗಲ್ ಆಂಜನೇಯ ಸ್ವಾಮಿ ದೇಗುಲವು ಮುಜರಾಯಿ ಇಲಾಖೆಗೆ ಸೇರಿರುವಂತಹ ದೇಗುಲವಾಗಿದ್ದು, ರಥೋತ್ಸವಕ್ಕೆ ತಹಶೀಲ್ದಾರ್ ಎರೇಸ್ವಾಮಿ ಮತ್ತು ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಮತ್ತು ದೇವಾಲಯದ ಸಮಿತಿಯವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದಲ್ಲಿ ಭಾಗವಹಿಸಿದ್ದ ಭಕ್ತಾದಿಗಳು ರಥಕ್ಕೆ ಬಾಳೆಹಣ್ಣು ಎಸೆಯುವ ಮೂಲಕ ಶ್ರೀ ಮೌದ್ಗಲ್ ಆಂಜನೇಯ ಸ್ವಾಮಿಗೆ ನಮಸ್ಕರಿಸಿದರು. ರಥೋತ್ಸವಕ್ಕೂ ಮುನ್ನ ಪಟ್ಟಣದ ಪಾನಕ ಕೋಸಂಬರಿಯನ್ನು ಹೊತ್ತ ಎತ್ತಿನ ಗಾಡಿಗಳು ರಥದ ಸುತ್ತಲೂ ಶರವೇಗದಲ್ಲಿ ಸಂಚರಿಸಿದವು. ತಮ್ಮ ಸೇವೆಯನ್ನು ಮಾಡಬಯಸಿದ್ದ ನೂರಾರು ಜನರು ದೇವರ ರಥೋತ್ಸವಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಪಾನಕ ಕೋಸಂಬರಿಯನ್ನು ವಿತರಿಸಿದರು.
ಪ್ರತಿ ವರ್ಷದಂತೆ ಶ್ರೀರಾಮನವಮಿ ನಾವು ನಮ್ಮ ಬಹಳ ಅದ್ದೂರಿಯಿಂದ ಈ ರಥೋತ್ಸವನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸುಮಾರು.
ಹತ್ತು ಸಾವಿರ ಜನಸಂಖ್ಯೆಯಲ್ಲಿ ಈ ರಥೋತ್ಸವದಲ್ಲಿ ಭಾಗಿಯಾಗ್ತಾರೆ ಎಲ್ಲ ಸ್ವಾಮಿಯ ಭಕ್ತರು ಮತ್ತೆ ನಮ್ಮ ದೇವರ ಭಕ್ತರು. ಇಷ್ಟೆಲ್ಲ ಇದು ಮಾಡ್ಕೊಂಡು ಇಲ್ಲಿ ನಮಗೆ ಈಗ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿ.
ಆಂಜನೇಯ ಜಾತ್ರೆ ತುಂಬಾ ಖುಷಿ ಆಯ್ತು ನಮಗೆ.
ಮೇಡಮ್, ಮೊದಲಿಗೂ ಈಗೂ ಹೇಗೆ ಅನಿಸುತ್ತೆ ಮೇಡಮ್?
ಅಂದ್ರೆ ನಾವು ಆ ಮೊದಲೇ ಬಂದಿರ್ಲಿಲ್ಲ, ಈಗ ಬಂದಿದ್ದೀವಿ ಫಸ್ಟ್.
ಫಸ್ಟ್ ಟೈಮ್ ಬಂದಿದ್ದೀರಾ? ತಮ್ದು ಯಾವ ಊರು ಅಂದ್ರಿ ಮೇಡಮ್?
ಬಾಂಬೆ.
ಬಾಂಬೆ. ತಮ್ಮ ಹೆಸರು ಮೇಡಮ್?
ವಾಸಂತಿ ಸಾಕ್ರೆ.
ಈಗ ಫಸ್ಟ್ ಟೈಮ್ ಬಂದಿದ್ದೀರಾ?
ಹಾ, ಫಸ್ಟ್.
ಆ, ಖುಷಿ ಅನ್ನಿಸ್ತಾ ಇದೆ?
ಖುಷಿ ಅನ್ಸುತ್ತೆ.
ಈ ಪಾನಕ ಎಲ್ಲ ಕುಡಿದ್ರಿ, ಕೋಸಂಬರಿ ಎಲ್ಲ ತಿಂದ್ರಿ, ಊಟ ಹೇಗಿದೆ ಮೇಡಮ್?
ಹಾ, ಪಾನಕ ಕೋಸಂಬರಿ ಎಲ್ಲ ಕೊಂಡೆ. ಹಾ, ಊಟ ಚೆನ್ನಾಗಿದೆ.
ಚೆನ್ನಾಗಿದೆಯಾ? Okay, thank you.